Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಅವತ್ತೇ ಹೇಳ್ದಂಗೆ ನಾನೇನು ಶಿಫ್ಟ್ ಮಾಡಲಿಲ್ಲ ಆ್ಯಂಡ್ ಪ್ಯಾಕ್ ಕೂಡ ಮಾಡಲಿಲ್ಲ. ಪ್ರಮೋದ್ ಅವರೆಲ್ಲ ಪ್ಯಾಕ್ ಮಾಡಿಕೊಂಡು ಈ ಮನೆಗೆ ತಂದು ಹಾಕಿ ಆಲ್ರೆಡಿ ಜೋಡಿಸಿದ್ದಾರೆ. ನಾನು ಬಂದು ನೋಡಿದ ತಕ್ಷಣ ಫುಲ್ ಶಾಕು. Because ನನಗೆ ಗೊಂಬೆ ನೋಡ್ಕೊಳ್ಳೋದ್ರಲ್ಲೇ ನನಗೆ ಟೈಮ್ ಆಗಿಬಿಡುತ್ತೆ. ಮತ್ತು ನಾನು ಅಷ್ಟೊಂದೆಲ್ಲ ಕೆಲಸ ಮಾಡ್ತಾಯಿಲ್ಲ, ನಿಮಗೆ ಗೊತ್ತು. ನಾನು ಆದಷ್ಟು ಇವಾಗ ರೆಸ್ಟಲ್ಲೇ ಇದ್ದೀನಿ. ಆ್ಯಂಡ್ ಅಡುಗೆ ಕೂಡ ಅವರನ್ನೇ ಮಾಡಿಕೊಂಡು ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಆ್ಯಂಡ್ ಅವ್ರ ವರ್ಕು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದು ಕಮೆಂಟ್ ಮಾಡಿದ್ರಿ ಇನ್ನೊಂದೇನೆಂದರೆ, ನೀವು ಟಮ್ಮಿನ ಹೇಗೆ ರೆಡ್ಯೂಸ್ ಮಾಡಿದ್ರಿ ಅಂತ. ನನ್ನ ಟಮ್ಮಿ ರೆಡ್ಯೂಸೇ ಮಾಡಿಲ್ಲ ಇನ್ನು. ನಾನು ಮಾಡಿದ್ದೀನಿ ರೀ, ಬೆಲ್ಟ್ ಯೂಸ್ ಮಾಡ್ತಿದ್ದೀನಿ ಅಂದೆ, ಬಟ್
ಬೆಲ್ಟ್ ತೊಗೊಂಬನ್ನಿ ಅಂತ ಅಂದ್ಲು. ಆಲ್ರೆಡಿ ಒಂದು 15 ಡೇಸ್ ಆಯಿತು ಅಂದು. ನಾನು ಅಂದರೆ ಮೆಡ್ ಪ್ಲಸಲ್ಲಿ ನೋಡಿದೆ. ಆಮೇಲೆ ಅದೇನಾ ಇವಳಿಗೆ ಒಂದ್ಸಲ ಕರ್ಕೊಂಡು ಹೋಗೋಣ, ಇಲ್ಲ ಡಾಕ್ಟರ್ಗೆ ಇನ್ನೊಂದ್ಸಲ ಕೇಳೋಣ ಅಂತಂದ್ಬಿಟ್ಟು ಬರ್ಕೊಟ್ಟಿದ್ದಾರೆ. ನಾನು ಅದನ್ನು ತೊಗೊಂಡೋಗಿರಲಿಲ್ಲ. ಸೊ ನೋಡೋಣ.
ಅಂದರೆ ನಾನೇನು ಯೂಸ್ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. Because ನನಗೆ ಡೆಲಿವರಿ ಆದಮೇಲೆ ಅಷ್ಟು ಇರಲಿಲ್ಲ. ಅದಾದಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಕಾಣ್ತಾ ಇದೆ ಅಂತ ನನಗೆ ಅನ್ನಿಸ್ತು. ಬಟ್ ಇವಾಗೇನೂ ಇಲ್ಲ. ಅಂದರೆ ನಾನು ಹಾಲು ಕುಸುವಾಗ ನಿಂತಿದ್ದೀನಲ್ಲ, ಅದರಲ್ಲಿ ಫುಲ್ ಫ್ಲ್ಯಾಟ್ ಇದೆ ನನ್ನ ಹೊಟ್ಟೆ. ಅದಕ್ಕೆ ಕೇಳಿದ್ರಿ. ನಾನು ಯಾವುದೇ ರೀತಿ ಏನು ಬೆಲ್ಟಾಗಲಿ ಏನು ಯೂಸ್ ಮಾಡ್ತಾಯಿಲ್ಲ. Because ನಾನು ಅಷ್ಟು ಎಮ್ಮೆ ಥರ ಏನು ಆಗಿರಲಿಲ್ಲ. ಅಯ್ಯೋ ಸಾರಿ, ಸಣ್ಣನೇ ಇರೋದು ನಾನು. ಫುಲ್ ಕಂಪ್ಲೀಟಾಗಿ ನಾರ್ಮಲೇ ಹೇಗಿದ್ದೆ ಹಾಗೆ ಆಗಿದ್ದೀನಿ. ಎಲ್ಲ ಥರ ಡ್ರೆಸ್ಗಳು ಇವಾಗ ಆಗ್ತಾಯಿದೆ. ಇನ್ನೊಂದೇನೆಂದರೆ, ನಿಮಗೆ 2 ಆಪ್ರೇಷನ್ ಆಗಿರೋದು, ರೆಸ್ಟ್ ಮಾಡಿ ಹಂಗೆ ಹಿಂಗೆ ಅಂತ ಒಂದಷ್ಟು ಜನ ಹೇಳಿದ್ರು ಸುಮ್ಮನೆ ಅನ್ನೆಸೆಸರಿ ಕಮೆಂಟ್ಸ್ನ ಮಾಡ್ತೀರಾ, ಏನಕ್ಕೆ ಅಂತ ಗೊತ್ತಿಲ್ಲ.
ಹೇಳಿದ್ವಲ್ಲ ಒಂದ್ಸಲ ರೆಸ್ಟ್ ಮಾಡಿದೆ ಇವಳು, ಅಂದರೆ ಪಾತ್ರೆ ತೊಳೆದು ಬಟ್ಟೆ ಒಗೆದ್ಬಿಟ್ಟು ಇದಾಗ್ಬಿಟ್ಟಿತ್ತು ಅಂತ. ಅವಾಗಿಂದ ಇವಳಿಗೂ ಫುಲ್ ಭಯ ಆಗ್ಬಿಟ್ಟಿದೆ. ಸೊ ನಾನು ರೆಸ್ಟ್ ಮಾಡಲಿಲ್ಲ ಅಂದರೆ ಮುಂದಕ್ಕೆ ಪ್ರಾಬ್ಲಮ್ ಆಗ್ಬಿಡುತ್ತೆ ನನಗೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಮತ್ತು ಇವಳಿಗೂ ಅರಿವಾಗಿದೆ ಅದು. ಸೊ ಅದಕ್ಕೆ ನಾವು ಆಲ್ಮೋಸ್ಟ್ ಕಂಪ್ಲೀಟ್ ರೆಸ್ಟೇನೆ ಮಾಡ್ತಾಳೆ. ಮತ್ತು ಸಣ್ಣ ಪುಟ್ಟ ಏನಾದರೂ ಇದ್ದಾಗ
ಅದೇನಂದರೆ ಚಿನ್ನಿ, ಒತ್ತಿ ಒತ್ತಿ ಹೇಳೋದು, ನಿಮಗೆ 2 ಸಲ ಸಿ ಸೆಕ್ಷನ್. ಹೌದು ಗೊತ್ತು, ನನಗೆ ಇಷ್ಟು ಚಿಕ್ಕ ವಯಸ್ಸಿಗೆ 2 ಸಲ ಸಿ ಸೆಕ್ಷನ್ ಆಗಿದೆ, ಇನ್ನೊಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನೂ ಆಗಿದೆ. ಅದು ಎಷ್ಟು ಪೇಯ್ನ್ ಇರುತ್ತೆ ಏನೋ ಡಾಕ್ಟರೇ ಹೇಳಿದರು ನಮಗೆ, ನೀವು ತಡೆಯಲ್ಲ, ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನ ನೆಕ್ಸ್ಟ್ ಪ್ಲ್ಯಾನ್ ಮಾಡೋಣ, ಇವಾಗ ಬೇಡ, ಅದು ತುಂಬ ಪೇಯ್ನ್ ಇರುತ್ತೆ ಅಂತ ಹೇಳಿದ್ರು. ಆದ್ರೂ ನಾವು ಮತ್ತೆ ಇನ್ನೊಂದು ಸಲ ನೋವು ತಡೆಯೋದ್ಕಿಂತ ಇವಾಗಲೇ ಮಾಡಿಸ್ಕೊಳ್ಳೋಣ ಅಂತಲೇ ಮಾಡಿಸ್ಕೊಂಡಿದ್ದೀವಿ. ಅಂದರೆ ಒತ್ತಿ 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 ಹೇಳೋದು ಚಿನ್ನಿ, ಬೇಕು ಬೇಕು ಅಂತಲೇ ಅದಕ್ಕೆ ರಿಪ್ಲೈ ಕೊಟ್ಟರೆ ಇನ್ನೊಂದಷ್ಟು ಬೇಕು ಅಂತ ಕಮೆಂಟ್ ರಿಪ್ಲೈ ಮಾಡೋದು. ಅಯ್ಯೋ, ಏನು ಹೇಳ್ತೀಯ?
ಆಲ್ಮೋಸ್ಟ್ ರೆಸ್ಟ್ ಮಾಡ್ತಾಳೆ. ಮತ್ತು ಅವ್ರ ಬಾಡಿದು ಅವ್ರಿಗೆ ಗೊತ್ತಾಗುತ್ತೆ ಹೆಂಗೆ ನಾವು ರೆಸ್ಟ್ ಮಾಡಿದ್ರೆ ಹೆಂಗೆ, ಮತ್ತು ಓಡಾಡ್ತಾ ಇದ್ರೆ ಹೆಂಗೆ. ಮತ್ತು ಆದಷ್ಟು ರೆಸ್ಟ್ ಮಾಡ್ತಾ ಇದ್ರೆ ಆಮೇಲೆ ಕಾಲು ಸ್ವೆಲ್ಲಿಂಗ್ ಆಗುತ್ತೆ, ಆಮೇಲೆ ಅಲ್ಲೇ ಮೈಕೈ ಹಿಡ್ಕೊಳ್ಳುತ್ತೆ. ಯಾಕಂದರೆ ಮಲಗಿ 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 ಇದಾಗ್ಬಿಡುತ್ತೆ, ಆ ಥರನೂ ಇರುತ್ತಲ್ವಾ. ಸೊ ಹಾಗಾಗಿ ಒಂದು ಸ್ವಲ್ಪ ರೆಸ್ಟ್, ಒಂದು ಸ್ವಲ್ಪ ಕೆಲಸ.
ಈಗ ಇವ್ರು ಏನು ಅಂದ್ಕೊಂಡ್ಬಿಡ್ತಾರೆ ಅಂದರೆ
ಕೆಲಸ ಅಂತಂದರೆ ಅಪ್ಪು ಪಾಪು ನೋಡ್ಕೊಳ್ಳೋದು, ಅಪ್ಪು ನೋಡ್ಕೊಳ್ಳೋದು ಅಷ್ಟೇ.
ಫುಲ್ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋನೇ ಮಾಡ್ತಾ ಕೂತಿದ್ದೀನಿ ಬೆಳಗ್ಗೆ ಸಂಜೆ ಗಂಟ ಅಂತ.
ತೂವು ತೊಟ್ಲು. ಹೇ, ಆ್ಯಂಡ್ ಗೊಂಬೆಗೆ ಏನಾಗ್ಬಿಟ್ಟಿದೆ ಅಂದರೆ, ನಿನ್ನೆ ನೈಟು ಇಲ್ಲೊಂದು 30 ನಾಯಿ ಇದೆ ಗೈಸ್. ಅವಳಿಗೆ ನೈಟು ಅವಳು ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಳೆ. ಅವಳು ನೈಟೇ ನಿದ್ದೆ ಅವಳದು. ಬೊಗಳೋದು ಫುಲ್ಲು. ನಮ್ಮನೆ ಮುಂದೆನೇ ಒಂದು ನಾಯಿ, ಎರಡು ನಾಯಿ ಬಂದು ಫುಲ್ಲು ಬೊಗಳುತ್ತಾ ಇದೆ. ಅಯ್ಯೋ ದೇವರೇ, ಇದೇನಪ್ಪ ಕತೆ ಅಂತ ನಮಗೆ. ಅವಳು ಫುಲ್ಲು ಬೆಚ್ಚಿ ಬೆಚ್ಚಿ 2-3 ಗಂಟೆ ರಾತ್ರಿ ಗಂಟನೂ ನಿದ್ದೆನೇ ಮಾಡಲಿಲ್ಲ ಪಾಪ. ನಮಗೆ ಬೇಜಾರಾಗೋಯ್ತು, ಏನಪ್ಪ ಫುಲ್ ಅವಳು ನಿದ್ದೆನೇ ಹಾಳು ಅಂತ ಅಂದ್ಬಿಟ್ಟು ಮಲ್ಕೊಂಡ್ಲ.
ಆಟ ಆಡ್ತಾವಳೆ.
ಯಾರೂ ಅಷ್ಟೇ ಬೆಳಗ್ಗೆಯಿಂದ ಸಂಜೆ ಗಂಟ ವೀಡಿಯೋನ ಮಾಡೋಕ್ಕೆ ಹೋಗಲ್ಲ. ನಾವು ಮಾಡೋದೇ 10 to 15 minutes video
ಅದೇ ಡೈಲಿ ಏನು ನಡೀತದೆ ಅಲ್ಲಿ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಅಷ್ಟೇ.
clippings ಅಷ್ಟೇ. ಆ್ಯಂಡ್ ಇನ್ನೊಂದು ಏನಂದರೆ, ಸುಮ್ಮನೆ ಹುಚ್ಚು ಹುಚ್ಚು ಬಂದಂಗೆ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ, ನಿಮ್ಮಮ್ಮ ಎಲ್ಲಿ ಅಂತ, ಜಗಳ ಆಯಿತಾ, ಅದು ಇದು ಏನು ಅಂತ. ನಾನು ನಿಮ್ಮ ಥರ ಸ್ವಾರ್ಥಿ ಅಲ್ಲ ಗೈಸ್, ಖಂಡಿತ ನಿಮ್ಮ ಥರನ ಸ್ವಾರ್ಥಿ ಅಲ್ಲ. ಈಗ ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಕರ್ಸ್ಕೊಂಡು ಬಂದು ಬಾಣಂತನ ಮಾಡಿಸ್ಕೊಳಕ್ಕಾಗುತ್ತಾ? ಕರ್ಸ್ಕೊಳ್ಳಿ, ಬಾಣಂತನ ಮಾಡಿಸ್ಕೊಳ್ಳಿ ಅಂತ ಹೇಳೋದು. ಅವ್ರಿಗೆ ಹುಷಾರಿಲ್ಲ,
ಎಲ್ಲರಿಗೂ ಅವ್ರವ್ರ ಹೆಲ್ತ್ ಇದಿರುತ್ತಲ್ವ, ಸಪೋರ್ಟ್ ಮಾಡಬೇಕು, ಅವಾಗೇನೆ ಅವರು ಮಾಡೋದಕ್ಕಾಗತ್ತೆ.
ಈಗ ಅವ್ರು ಮಾಡೋಕ್ಕಾಗಿಲ್ಲ ಅಂದ್ರೂ
ಅವ್ರ ಹೆಲ್ತ್ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಏನು ಮಾಡೋಕ್ಕಾಗತ್ತೆ? ಮೇನ್ ಹೆಲ್ತ್ ಇಂಪಾರ್ಟೆಂಟು.
ಈಗ ಅವ್ರು ಹೌದು,
ಸೊ ಅವ್ರವ್ರ ಹೆಲ್ತ್ ಅವ್ರವ್ರು ನೋಡ್ಕೊಳ್ಳೇಬೇಕು. ಸೊ ನಮ್ಮ
ಈಗ ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಹೆಲ್ತ್ ಇಶ್ಯೂ ಇದೆ ಅಂದರೆ ಕರ್ಸ್ಕೊಂಡು ನೀನು ಮಾಡಿಸ್ಕೊಂಡ್ರೆ ನೀವು ಕಮೆಂಟ್ ಮಾಡೋರ ಥರ ಸ್ವಾರ್ಥಿ ಆಗಬೇಕಾ ನಾನು? ನನಗೆ ಅರ್ಥ ಆಗ್ತಿಲ್ಲ ನೀವೇನು ಕಮೆಂಟ್ ಮಾಡ್ತಿದ್ದೀರಾ ಅಂತ. ನಾನು ಒಂದಷ್ಟು ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಅವ್ರಿಗೆ ಹೆಲ್ತ್ ಇಶ್ಯೂ ಇದೆ, ಆಗಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ವೀಡಿಯೋದಲ್ಲೂ ತೋರಿಸಿದ್ರು. ಮತ್ತೆ ಮತ್ತೆ ಅದೇ ಕೇಳ್ತಿದ್ರೆ ಏನು ಹೇಳಬೇಕು ನಿಮಗೆ ಅಂತ ಅರ್ಥ ಆಗ್ತಿಲ್ಲ. ನನಗೆ ನಿಮ್ಮ ಥರ ಸ್ವಾರ್ಥಿ ಆಗೋಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಆಗ್ತಾಯಿಲ್ಲ ಬಂದು ಮಾಡೋಕ್ಕೆ ಅಂದ್ರೂ ಬಂದು ಮಾಡಿ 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 ಅಂತ ನಾವೇ ಇದು ಮಾಡಬೇಕಷ್ಟೇ. ಅವರು ಬಂದು ಮಾಡಿ ಇಲ್ಲಿ ಹೆಲ್ತ್ ಇಶ್ಯೂ ಆದರೆ ಯಾರು ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ? ಎರಡು ಮಕ್ಳು ಇಟ್ಕೊಂಡು ನಾವು ಅವ್ರನ್ನ ನೋಡೋಕ್ಕಾಗುತ್ತಾ? ಸೊ ಸ್ವಲ್ಪ ತಲೆಯಲ್ಲಿ ಬುದ್ಧಿನ ಇಟ್ಕೊಂಡು ಕಮೆಂಟ್ನ ಮಾಡಿ. ಸುಮ್ಮನೆ ಹುಚ್ಚು ಬಂದಂಗೆ ಕಮೆಂಟ್ ಮಾಡೋಕ್ಕಲ್ಲ ನನ್ನ ಕಮೆಂಟ್ ಬಾಕ್ಸ್ ಇರೋದು. ಬೇರೆಯವ್ರಿಗೆ ಹೆಂಗೆ ಕಮೆಂಟ್ ಮಾಡ್ತೀರಾ ಅದು ಸೆಕೆಂಡ್ರಿ. ನನ್ನ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ನಮ್ಮ ಬಗ್ಗೆ ಗೊತ್ತಿಲ್ಲ ಅಂದಮೇಲೆ ಮಾಡೋಕ್ಕೆ ಹೋಗಬಾರ್ದು. ನನಗೊಂದಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಮೆಸೇಜ್ ಮಾಡಿದ್ರಲ್ಲ, ಅವ್ರುಗಳು ರಿಯಲ್ ಸಬ್ಸ್ಕ್ರೈಬರ್ಸೇ. ಸುಮ್ಮನೆ ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ, ಏನಿಲ್ಲ, ಹುಚ್ಚು ಬಂದಂಗೆ ಮೆಸೇಜ್ ಮಾಡೋದು, ಹುಚ್ಚು ಬಂದಂಗೆ ಏನೇನೋ ಹೇಳೋದು ಮಾಡ್ತೀರಾ. ಫಸ್ಟು ನಿಮ್ಮನೆ ದೋಸೆ ತವ ತೂತ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಆಮೇಲೆ ನಮಗೆ ಕಮೆಂಟ್ನ ಮಾಡಿ. ಅಷ್ಟು ಬಿಟ್ಟು ನಾನು ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಮತ್ತೆ ಮತ್ತೆ ಅದೇ ಕಮೆಂಟ್ ಮಾಡ್ತಾಯಿದ್ರೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಡೈರೆಕ್ಟ್ ಏನಿಲ್ಲ, ನೀವು ನನ್ನ ವೀಡಿಯೋ ನೋಡೋದೇ ಬೇಡ ಇಂಥವ್ರು. ಡೈರೆಕ್ಟಾಗಿ ನಾನು ಎಲ್ಲಿ ಬ್ಲಾಕ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ, ಇವಾಗ ಅಲ್ಲೇ ಹೋಗಿ ಬ್ಲಾಕ್ ಮಾಡಾಕ್ತೀನಿ ಅಷ್ಟೇ. ಇನ್ನೊಂದು ಸಲ ಕಮೆಂಟ್ ಮಾಡೋಕ್ಕೂ ಮುಂಚೆ ತಲೆಯಲ್ಲಿ ಬುದ್ಧಿನ ಇಟ್ಕೊಂಡು ಕಮೆಂಟ್ನ ಮಾಡಿ, ಓಕೆನಾ? ಆ್ಯಂಡ್ ಇನ್ನೇನು ಹೇಳ್ತೀಯ?
ಅಷ್ಟೇ.
ಇನ್ನೇನಿದೆ ಹೇಳ್ತಲ್ಲ. ಅಂದರೆ ಎಲ್ಲರಿಗೂ ಅಲ್ಲ, ಒಂದಷ್ಟು ಜನ ಪ್ರೀತಿ ಕೊಟ್ಟಿದ್ದೀರಾ, ಒಂದಷ್ಟು ಜನ ಇದು ಮಾಡಿದ್ದೀರಾ.
ಹ್ಯಾಪಿ. ಹೌದು, ಅದನ್ನು ನಾನು ಹೇಳ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡದೆ ಮಾಡ್ತಾ ಇದ್ದೀರಾ ಅಂತಲೇ ಮೆನ್ಷನ್ ಮಾಡಿದ್ದೀನಿ.
ಅಂದರೆ ಬೇಕು ಬೇಕು ಅಂತಲೇ ಏನು ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಅದರಿಂದ ಬೇಕು ಅಂತಲೇ ಕಮೆಂಟ್ ಮಾಡೋದು, ಆ ಥರದ್ದವರಿಗೆ.
ನಮ್ಮ ಪ್ರೀತಿ ಮಾಡೋರು ಯಾರು, ನಮ್ಗೆ ಎಷ್ಟು ಮೆಸೇಜಸ್ ಮಾಡಿದ್ರೆಲ್ಲ ನಮಗೆ ಗೊತ್ತು. ಆ್ಯಂಡ್ ಅವರು ಪಾಪ ಕಾಲೇ ಮಾಡೋಕ್ಕಾಗಿಲ್ಲ.
ಫೋನ್ ಆಗಲಿ.
ಹೌದು, ಮಾಡಬೇಕು ಪಾಪ. ಒಂದು 2 ಡೇಸ್ ಶಿಫ್ಟ್ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡು.
ಆಲ್ಮೋಸ್ಟ್ ಇನ್ನೇನಿರೋ ಒಂದು 2-3 ಡೇಸ್.
ಎಷ್ಟು ಚೆನ್ನಾಗಿ ಅಂದರೆ ಮತ್ತು ಓನರ್ ಹೇಳಿದರು ಗೈಸ್, ಇದು ಸ್ಕ್ರೀನು ನಮ್ಗೆ ಗೊತ್ತೇ ಇಲ್ಲ, ಸ್ಕ್ರೀನು ಹಾಲಲ್ಲಿರೋದೆಲ್ಲ ಒಂದೇ ಥರ ಇದೆ ಅನ್ನೋದು ನಮ್ಗೆ ತಿಳಿದೇ ಇಲ್ಲ ನೋಡಿ. ಇದೆಲ್ಲ ಚೇಂಜ್ ಹಾಕ್ಬಿಟ್ಟಿದ್ರು, ಪಾಲಿಷ್ ಮಾಡಿಸೋರು ಚೇಂಜ್ ಮಾಡಿದ್ರಂತೆ. ಅವ್ರು ಹೇಳಿದ್ಮೇಲೆ ನಾವು ಇವಾಗ ಇಲ್ಲೇ ಎರಡು ಸ್ಕ್ರೀನು, ಅಲ್ಲೇ ಎರಡು ಸ್ಕ್ರೀನು, ಈಗ ಹಾಲಲ್ಲೆಲ್ಲ ಸೇಮ್ ಒಂದೇ ಥರ ಸ್ಕ್ರೀನ್ ಆಗಿದೆ, ರೂಮಲ್ಲಿ ಒಂದೇ ಥರ ಸ್ಕ್ರೀನು, ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಸ್ಕ್ರೀನು. ಪಾಪ ಅವರೇ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟಿದ್ದಾರೆ ನಮಗೆ. ಆ್ಯಂಡ್ ಮನೇಲೂ ಅಷ್ಟೇ ಎಲ್ಲ ಕ್ಲೀನಿಂಗ್ ಅವ್ರನ್ನ ಕರೆಸಿ ಎಲ್ಲ ಮಾಡಿಸಿದ್ರು.
ಪಾಲಿಷ್ ಮಾಡಿ, ಟೈಲ್ಸ್ ಗ್ರಾನೈಟು ಅಷ್ಟೇ, ಫ್ಲೋರಿಂಗು ಪಾಲಿಷ್ ಆಗಿ, ಮತ್ತು ಇದು ಅಷ್ಟೇ, ಎಲ್ಲ ಕಿಟಕಿ ಮತ್ತು ಬಾಗಿಲು ಎಲ್ಲನೂ ಇದಾಗಿದೆ, ಪಾಲಿಷ್ ಆಗಿದೆ.
ಹೌದು, ಇವಾಗ ಇನ್ನೊಂದಷ್ಟು ಸಾಮಾನುಗಳನ್ನ ತೊಗೊಂಬರಕ್ಕೆ ಪ್ರಮೋದ್ ಅವ್ರು ಹೋಗ್ತಿದ್ದಾರೆ. ಸೊ ನಾನು ಗೊಂಬೆ ನೋಡ್ಕೊಂಡು ಇಲ್ಲೇ ಇರ್ತೀನಿ.
ಆಲ್ಮೋಸ್ಟ್ ತಂದ್ಬಿಟ್ಟಿದ್ದೀವಿ. ಸೊ ಇವತ್ತು ಒಂದು ಸ್ವಲ್ಪ ತೊಗೊಂಬಂದರೆ ಮುಗೀತು.
ಆದರೆ ಗೊಂಬೆ ಕತೆ ಏನಾಗಿತ್ತು? ನಾಯಿದು
ನಾಯಿಗಳು ತುಂಬ ಇದೆ ಈ ನಮ್ಮ ರೋಡಲ್ಲೇ. ಸೊ ಯಾರಾರ ನಾಯಿ ಹಿಡಿಯೋರು ಆ ಥರದ್ದು ಏನಾರ ಇತ್ತು ಅಂತಂದರೆ ಗೊತ್ತಿದ್ರೆ ನಿಮಗೆ ನಮಗೂ ಅದನ್ನು ನಂಬರ್ ಕಳಿಸ್ಕೊಡಿ.
ಒಂದು 30 ಇದೆ.
ಸೊ ಅದು ನಮಗೆ ಬೇಕಾಗುತ್ತೆ ತುಂಬ. ಅಂದರೆ ಇಲ್ಲ ಅಂದರೂ ನಮ್ಮ ರೋಡಲ್ಲಿ ಒಂದು 10-15 ಇರಬೇಕು, 30 ಇದೆ, ಒಂದು 30 ನಾಯಿಗಳೇ ಇವೆ.
ಒಂದು 30 ಇದೆ, 30 ಇದೆ ಅಲ್ಲೆಲ್ಲ ಸೇರಿ.
ಒಂದು ಎರಡು ಇದ್ರೆ ಓಕೆ, ಅದಷ್ಟು ಸೇರಿ ಕಂಟಿನ್ಯೂಸ್ ಆಗಿ ಬೊಗಳ್ತಾ ಇರುತ್ತೆ.
ಅದು ಇಲ್ಲೇ ಒಂದು ಬೊಗಳುತ್ತ
ನಿದ್ದೆನೇ ಕೊಡಲ್ಲ ಪಾಪ ಪಾಪುಗೆ. ಈಗ ಮಧ್ಯಾಹ್ನದ ಹೊತ್ತಿಲ್ಲ, ರಾತ್ರಿ ಹೊತ್ತು ನೈಟ್ 6 ಗಂಟೆಯಿಂದ ಬೆಳಗಿನ ಜಾವ ತನಕ ಬೊಗಳುತ್ತಾನೆ ಇರ್ತವೆ. ಅವಳು ತೊಟ್ಲಲ್ಲಿ ಮಲಗ್ತಾನೆ ಇಲ್ಲ, ಅದಕ್ಕೆ ಬೆಚ್ಚಿ ಬೆಚ್ಚಿ ಎದ್ದೊಳ್ತಾ ಇದ್ದಾಳೆ.
ಫುಲ್ ಹಿಂಗೆ ಬೆಚ್ಚುತ್ತಾ ಇದ್ದಾಳೆ
ಸೊ ನಿನ್ನೆ 2:30 3 ಗಂಟೆ ತನಕ ಮಲ್ಕೊಳ್ಳಿಲ್ಲ, ಆಮೇಲಿಂದ ಪಕ್ಕದಲ್ಲಿ ಹಾಕೊಂಡು ಮಲ್ಕೊಂಡಾಗ ನಿದ್ದೆ ಮಾಡಿದ್ಲು.
ಅವಳು. ಏನಂದ್ರೆ ಅವಳು ನೈಟ್ ರಾಣಿ, ಅವಳು ನೈಟ್ ನಿದ್ದೆ ಮಾಡ್ತಾಳೆ. ಅವಳು ಮಾರ್ನಿಂಗ್ ಅಷ್ಟು ನಿದ್ದೆ ಮಾಡಲ್ಲ. ನಮ್ಗೆ ಅದೇ ಇವಾಗ ಒಂದು ತಲೆ ಬಿಸಿ ಆಗಿಬಿಡುತ್ತೆ. ಸೊ ಆ ಥರ ಯಾರಾದರೂ ನಾಯಿ ಹಿಡಿಯೋರು ಆ ಥರ ಯಾವ್ದಾದ್ರು ಕಾಂಟ್ಯಾಕ್ಟ್ ಇದ್ದರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಎಸ್ ಗೈಸ್, ಹಳೆ ಮನೆಗೆ ಬಾಯ್ ಬಾಯ್. ಸೊ ಇವಾಗ ನೆನಪಾಗ್ತಾ ಇದೆ ನನಗೆ, ಇನ್ನೂ ಸ್ಲಿಪ್ಪರ್ಗಳೇ ತಂದಿಲ್ವಲ್ಲ ಅಂದ್ಬಿಟ್ಟು. ಈ ಫರ್ನಿಚರ್ಸ್ ಮತ್ತು ಮಂಚ, 2 ರೂಮ್ದು ಫ್ರಿಡ್ಜು, ವಾಷಿಂಗ್ ಮಿಷಿನ್ ಬಿಟ್ಟು ಇನ್ನೆಲ್ಲ ಆಲ್ಮೋಸ್ಟು ಶಿಫ್ಟ್ ಮಾಡ್ಕೊಂಬಿಟ್ಟಿದ್ದೀವಿ, ಏನೂ ಇಲ್ಲ. ಆ್ಯಂಡ್ ಟಿವಿಗೂ ಅಷ್ಟೇ ನಾಳೆ ಬಂದು ಅವರೂ ಮೌಂಟ್ ಮಾಡಿಕೊಟ್ಬಿಡ್ತಾರೆ. ನಾಳೆ ಬೆಳಗ್ಗೆ ಏನೋ ವ್ಯಾನ್ ಹೋಗುತ್ತೆ, ಹಾಕೊಂಡು ತೊಗೊಬರ್ತೀವಿ ಅಂದ್ಬಿಟ್ಟು ಪ್ರಮೋದ್ ಅವ್ರು ಹೇಳ್ತಾಯಿದ್ರು. ಸೊ ಫುಲ್ ಖಾಲಿ ಖಾಲಿ.
ಅಪ್ಪು ಇವತ್ತು ಫುಲ್ ಖುಷಿ, ಅವನ ಜೊತೆ ಎಷ್ಟು ಫ್ರೆಂಡ್ಸ್ ಇದ್ದಾರೆ ಆಟ ಆಡೋದಕ್ಕೆ.
ಅಪ್ಪು, ಅವ್ರ ಪಪ್ಪ ವಿಡಿಯೋ ಮಾಡ್ತಿದ್ರು ಏನು? ನಾಚ್ಕೊತಾನೆ.
Rani, where is she? Is Rani. Donkey. Where is donkey?
ಅವ್ನು ಯಾಕೋ ಕನ್ನಡ ಗೊತ್ತಾಗುತ್ತೆ.
Donkey not
ಅವಳಿಗೆ ಬರುತ್ತೆ.
ಹಾಂ.
ಪಿಂಕಿಗೂ ಅವರೇ ಆಡೋದು.
Here, sir, here.
ಹಾಂ.
Horse is white horse.
ಹ್ಞೂ, ಬೆಳ್ಳಿ.
White horse ಎಲ್ಲಿ?
ಬೆಳ್ಳಿ ಕನ್ನಡ ಬರುತ್ತೆ, ಇವರಿಗೆ ಸ್ವಲ್ಪ ಸ್ವಲ್ಪ.
White horse ಇದೆಲ್ಲ ಇರಬೇಕು.
ಹ್ಞೂ. ಯಾವ ಯಾವ ಪ್ರಾಬ್ಲಮ್?
ಎಸ್ ಗೈಸ್, ನೆನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ.
ಬಿಡು, ಸಾಕು.
ಸೊ ಇವತ್ತೊಂದು ಫುಲ್ ಅಪ್ಪು ಖುಷಿ. ಏನು ಖುಷಿ ಅಪ್ಪು?
ಏನು ಖುಷಿ ಅಪ್ಪು?
ಫ್ರೆಂಡ್ಸ್ ಎಲ್ಲ ಸಿಗ್ಬಿಟ್ಟಿದ್ದಾರೆ ಅವನಿಗೆ. ಇನ್ಮೇಲೆ ಬೇಜಾರಿಲ್ಲ ಅಲ್ಲ ಅಪ್ಪನಿಗೆ.
ಅವನಿಗೆ ಸಮ್ಮರ್ ವೆಕೇಶನ್ಗೆ ಆಟ ಆಡೋಕೆ ಅವಾಗೆ ಅವ್ನು ಫುಲ್ ಖುಷಿ ಆಗ್ಬಿಡೋದು. ಅವರೇ ಹೇಳ್ತಾ ಇದ್ರು, ಹೊಸ ಫ್ರೆಂಡ್ಸ್ ಸಿಕ್ಕ ನಿಮಗೆ ಸಮ್ಮರ್ ವೆಕೇಶನ್ಗೆ ಆಟ ಆಡೋದಕ್ಕೆ.
ಹ್ಞೂ. ಇಲ್ಲೆಲ್ಲ ಫುಲ್ಲು ನಮ್ಮ ಮನೆ ಹತ್ರ ಹೆಣ್ಮಕ್ಳೇ ಇರೋದು. ಸೊ ಏನೋ ಒಂಥರ ಖುಷಿ ಆಗುತ್ತೆ ನಂಗೆ ನೋಡೋಕೆ. ಮೊದಲೇ ಹೆಣ್ಮಕ್ಳಂದರೆ ಇಷ್ಟ ಅಲ್ವಾ? ಸೊ ಎಲ್ಲ ಮಕ್ಕಳು ಬಂದ್ಬಿಟ್ಟಿದ್ವ ಇವತ್ತು ನಮ್ಮ ಗೊಂಬೆ ನೋಡೋಕ್ಕೆ. ಈ ಯಾ ಸ್ಮಾಲ್ ಬೇಬಿ ಸ್ಮಾಲ್ ಬೇಬಿ ಅಂದ್ಕೊಂಡು. ಕನ್ನಡ ಬರಲ್ಲ ಒಂದು ಎರಡು ಮಕ್ಳಿಗೆ. ಸೊ ಅವ್ರು ಬೇರೆ ಕಡೆಯವರು. ಆ ಮಕ್ಳಿಗೆ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ರೀ?
5 ಲ್ಯಾಂಗ್ವೇಜ್.
5 ಲ್ಯಾಂಗ್ವೇಜ್ ಬರುತ್ತೆ. ಆ್ಯಂಡ್ ಮತ್ತು ಅಪ್ಪುನೂ ಅವ್ರ ಜೊತೆ ಬೆರೆತಾಗ ಸೊ ಅವನಿಗೂ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ ಅಂದ್ಬಿಟ್ಟು ಪ್ರಮೋದ್ ಅವರು ಆಟ ಆಡೋಕ್ಕೆ ಕಳಿಸ್ತಾರೆ. ಚೆನ್ನಾಗಿ ಆಟ ಆಡಿದ್ರು ಇವತ್ತು ಒಟ್ಟಿನಲ್ಲಿ. ಆ್ಯಂಡ್ ಒಂದಷ್ಟು ಜೋಡಿಸಿದ್ದೀವಿ, ಇನ್ನೊಂದಷ್ಟು ಸಾಮಾನುಗಳು ಬಂದಿದೆ.
ನಾಳೆಗೂ ಹೋಯ್ತೀನಿ ನಾನು.
ಓಕೆ, ಆ್ಯಂಡ್ ಎಲ್ಲೂ ದೂರ ಹೋಗಲ್ಲ, ನಮ್ಮ ಮನೆ ಮುಂದೆನೇ ಆಟ ಆಡ್ತಾರೆ. ಇದು ತೋರಿಸಿದ್ನಲ್ಲ ಅವತ್ತೇನೆ.
ಮಕ್ಕಳು.
ಅಡುಗೆ ಮನೆ ಸಾಮಾನು ಬಂದಿದೆ, ಸ್ವಲ್ಪ ಜೋಡಿಸ್ಕೊಂಡಿದ್ದೀನಿ. ನನಗೆ ಏನಂದರೆ ಅಡುಗೆ ಮನೆ ನಾನೇ ಜೋಡಿಸ್ಕೋಬೇಕು. ನನಗೆ ಯಾರು ಜೋಡಿಸಿದ್ರು ಇಷ್ಟ ಆಗಲ್ಲ, ಪ್ರಮೋದ್ ಅವ್ರು ಜೋಡಿಸಿದ್ರು ಇಷ್ಟ ಆಗಲ್ಲ. ಅದಕ್ಕೆ ಅವ್ರು ಇನ್ನೂ ಜೋಡಿಸಿಲ್ಲ. ಇದು ಪ್ರಮೋದ್ ಅವರು ಲಾಸ್ಟ್ ಇಯರ್ ನನ್ನ ಬರ್ಡೇಗೆ ಈ ಫೋಟೋ ಮಾಡಿಸಿದ್ದು. ಅವ್ರ ಬರ್ತಡೇಗೆ ನಾನು ಮಾಡಿಸಿದ್ದೆ ಇದು. ಅದನ್ನು ತಂದಿಲ್ಲಿಟ್ಟಿದ್ದಾರೆ. ಸ್ವಲ್ಪನೇ ಜೋಡಿಸಿದ್ದೀನಿ. ಆ್ಯಂಡ್ ಮಧ್ಯಾಹ್ನಕ್ಕೆ ಪ್ರಮೋದ್ ಅವರು ರೈಸ್ ಮಾಡಿ ಬೇಗ ಬೇಗ ಚಿಕನ್ ಗ್ರೇವಿ ಮಾಡಿದರು. ಇದರಲ್ಲೇ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಫಸ್ಟು ಈ ಮನೇಲಿ ನಾನು ಏನಾದರೂ ಮಾಡೋಕ್ಕೂ ಮುಂಚೆ ಏನಾದರೂ ಸ್ವೀಟ್ ಮಾಡಬೇಕು ಅಂದ್ಬಿಟ್ಟು ಜಾಮೂನ್ ಮಾಡಿದೆ. ಆ್ಯಂಡ್ ಎಲ್ಲ ಮಕ್ಳಿಗೂ ಕೊಟ್ಟು thank you aunty ಅಂತಿದ್ರು. ನನಗೆ ಆಂಟಿ ಅಂತವ್ರಲ್ಲ ಅಂತ ಒಂದು ಕಡೆ ಬೇಜಾರು, ಅಯ್ಯೋ ಬಿಡು ಮಕ್ಕಳಲ್ವಾ ಅಂದ್ಕೊಳ್ಳಿ ಬಿಡು ಅಂತ ಇನ್ನೊಂದು ಕಡೆ. ರೀ ನನಗೆ ಆಂಟಿ ಅಂತ ಕರಿತಿರೋದು ಕೇಳಿಸ್ಕೊಂಡ. ಆ್ಯಂಡ್ ಇವಾಗ ನಾನೇ ಚಿಕನ್ ಬಿರಿಯಾನಿ ಮಾಡಬೇಕು ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳಿ ನಾನೇ ಮಾಡಿದ್ದೀನಿ. ಮಧ್ಯಾಹ್ನ ಅವರೆಲ್ಲ ಮಾಡಿ ಪಾಪ ಗೊಂಬೆ ಎಲ್ಲ ನೋಡ್ಕೊಂಡಿದ್ರು. ಅದಕ್ಕೋಸ್ಕರ ಜಾಮೂನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಗೈಸ್. ಡುಮ್ಮ ಡುಮ್ಮ ಮಾಡಾಕ್ಬಿಟ್ಟಿದ್ದೀನಿ ನಾನು. ಆ್ಯಂಡ್ ಒಂದಷ್ಟು ಮೇಲ್ಗಡೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ.
ಅಪ್ಪು ಕ್ರ್ಯಾಂಕ್ ಸಿಕ್ಕಿದ ಮೇಲೆ ಮಾಡುವಂತೆ ಬಿಡು.
ಹಾಂ ರೀ,
ಕ್ರ್ಯಾಂಕ್ ಸಿಕ್ಕಿದ
ಕ್ರೈಂಗ್ಸಲ್ಲಿದೆ, ಕೊಡ್ತೀನಿ ಬೆಳಗ್ಗೆ ಬಿಡಿ. ಇದು ಮೇಲ್ಗಡೆ ಜೋಡಿಸ್ಬಿಡಿ ಅಂದರು ಪ್ರಮೋದ್ ಅವ್ರು ಇಟ್ಟಿರೋದು, ಅದು ತೆಗಿಸ್ತೀನಿ ಅದನ್ನ. ಓವೆನ್ ಯೂಸ್ ಮಾಡಿರಲಿಲ್ಲ. ಸೊ ಇವಾಗ ಇವತ್ತು ಈ ಮನೇಲಿ ಯೂಸ್ ಮಾಡೋಣ ಅಂದ್ಬಿಟ್ಟು ತೆಗ್ಸಿಟ್ಕೊಂಡಿದ್ದೀನಿ. ಇದು ಪ್ರಮೋದ್ ಅವ್ರಿಗೆ ಗಿಫ್ಟ್ ಬಂದಿದ್ದು ನಮ್ಮ ಮದುವೆ ಟೈಮಲ್ಲಿ. ಹಿಂಗೆ ಸೆಟಪ್ ಮಾಡ್ಕೊಂಡಿದ್ದೀನಿ. ಹೇ ಕ್ರೈಂಗ್ ನಾನು ಬೆಳಗ್ಗೆ ಕೊಡ್ತೀನಿ. ಇವಾಗ ಎಷ್ಟೈತೆ ಅಷ್ಟನ್ನು ಮಾಡಿ. ಸ್ಕೂಲ್ ಬ್ಯಾಗಿಗೆ ಏನೇನು ತುಂಬ್ಕೊಂಡವನು ಎಲ್ಲ ನೋಡಿ ವೀಡಿಯೋ ಮಾಡ್ತೀನಿ. ಸುಕನ್ಯಾ ಮ್ಯಾಮ್ ನಾನು ವೀಡಿಯೋ ನೋಡ್ತಾ ನೋಡಲಿ. ಮ್ಯಾಮ್ ನೋಡಿ, ಇಷ್ಟೆಲ್ಲ ಅವ್ನು ಬ್ಯಾಗ್ ಹಾಕೊ ಬಂದಿದ್ದಾನೆ. ಮ್ಯಾಮ್ ನೋಡಿ ಬೈತಾ ಇದ್ದಾನೆ. ಎಸ್ ಗೈಸ್, ನಾನು ಫ್ರೆಶ್ ಅಪ್ ಆದೆ ಆ್ಯಂಡ್ ಗೊಂಬೆನಿಗೂ ಕೂಡ ನಾನೇ ತಲೆಗೆ ಸ್ನಾನ ಮಾಡಿಸ್ದೆ. ಒಂದು ವಿಡಿಯೋ ನೋಡ್ಕೊಂಡಿದ್ದೆ. ಸೊ ಅದನ್ನು ನೋಡಿ ಮಸಾಜ್ ಎಲ್ಲ ಕೊಟ್ಟನ. ಇವತ್ತು ಒಂದು ಚೂರು ಅಳ್ಳಿಲ್ಲ ಗೈಸ್. ಮಸಾಜ್ ಅಷ್ಟು ಸಖತ್ತಾಗಿ ಮಾಡಿಸ್ಕೊಂಡ್ಲು. ಫಾರ್ the first time ನನಗೆ ಶಾಕು. ನನ್ನ ಮಗಳು ಹತ್ರ ಶಾಕ್ ಆಗುತ್ತೆ, ಅವಳು ಸುಮ್ಮನಿದ್ರೂ ಶಾಕ್ ಆಗುತ್ತೆ. ಅಯ್ಯೋ, ಏನಕ್ಕೆ ಇವತ್ತು ಸುಮ್ಮನಿದ್ದಾಳಲ್ಲ, ಅಯ್ಯೋ, ಏನಕ್ಕೆ ಇವತ್ತು ಮಲ್ಕೋತಿದ್ದಾಳಲ್ಲ ಇಷ್ಟೊಂದು ಅಂತ. ಅವಳೇನಾದರೂ ಅಳ್ತಾ ಇದ್ರೆ, ಅಯ್ಯೋ ಇವತ್ತು ಏನಪ್ಪ ಇಷ್ಟೊಂದು ಅಳ್ತಾ ಇದ್ದಾಳಲ್ಲ ಅಂತ ಎಲ್ಲದಕ್ಕೂ ನಮಗೆ ಕ್ವಶನ್ ಮಾರ್ಕು. ಸೊ ಇವಾಗ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾಳೆ ಗೊಂಬೆ, ಆರಾಮಾಗಿ ನೋಡ್ಕೋಬೋದು. ಆ್ಯಂಡ್ ಏನೋ ಹೇಳೋಕೆ ಬಂದಿದೆ. ಸೊ ಎರಡು ಒಂದು ಗೊಂಬೆಗೆ ಕೊಲಾಬ್ರೇಷನ್ ಬಂದಿತ್ತು ಮೈಲೋದು. ಸೊ ಒಂದು ಅಪ್ರೂವಲ್ ಆಗಿ ನಾಳೆ ಲೈವ್ಗೆ ಹೋಗುತ್ತೆ. ಸಂಡೇ 11 ಓ ಕ್ಲಾಕಿಗೆ ಹಾಕ್ತೀವಿ ಅಂತ ಹೇಳಿದ್ದೀವಿ. ಇನ್ನೊಂದು ಅವಳು ನ್ಯೂ ಬಾರ್ನ್ ಬೇಬಿ ಆಗಿದ್ದಾಗ ಬಂದಿರೋ ಪ್ರಮೋಷನ್ ಆಗಿರೋದ್ರಿಂದ ಅವರು ಎಸ್ ಸೈಜ್ ಪ್ಯಾಂಪರ್ಸ್ನ ಕಳಿಸ್ಕೊಟ್ಬಿಟ್ಟಿದ್ರು ಆ್ಯಂಡ್ ಡೈಪರ್ಸ್ ಕಳಿಸ್ಕೊಟ್ಬಿಟ್ಟಿದ್ರು. ಅದೇ ಇದು ಕ್ಲಾತ್ ಡೈಪರ್ ಮತ್ತು ಪ್ಯಾಂಪರ್ಸ್ ಎರಡು ಕಳಿಸಿದ್ರು. ಅದು 3 to 6 months ಬೇಬಿಗಂತೆ ಕಳಿಸಿದವರು. ಅದಕ್ಕೆ ನಾವು ಹೇಳಿದ್ಮೇಲೆ ಅವರು ನ್ಯೂ ಬಾರ್ನ್ ಬೇಬಿದು ಕಳಿಸಿದ್ದಾರೆ. ಸೊ ಅದು ಓಪನ್ ಮಾಡಿ ಪ್ರಮೋದ್ ಅವ್ರು ನೋಡಿದ್ದಾರೆ. ಸೊ ನಾನು ಅದಿನ್ನೂ ಕ್ಲಿಯರಾಗಿ ಓಪನ್ ಮಾಡಿ ನೋಡೋಕ್ಕೆ ಆಗಿಲ್ಲ. ಸೊ ಅದನ್ನೊಂದು ನೋಡಬೇಕು. ಮತ್ತು ಇನ್ನೊಂದು ಯಾವುದೋ ಮೊನ್ನೆ ಒಂದು ಪ್ರಾಡಕ್ಟ್ ಬಂತು ನನಗೆ. ಸೊ ಅದೇನು ಅಂತಲೂ ನಾನು ಇನ್ನೂ ಓಪನ್ ಮಾಡಿ ನೋಡಿಲ್ಲ. ಸೊ ಈಗ ಅದನ್ನೆಲ್ಲ ನೋಡಬೇಕು. ನಿನ್ನೆಯಿಂದ ಟೈಮೇ ಸಾಕಾಗಿಲ್ಲ. ಶಿಫ್ಟಿಂಗು, ಜೋಡಿಸೋದು, ಅದು ಇದು ಅದು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ವಿ. ಸ್ಟ್ರೈನ್ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಆ್ಯಂಡ್ ಗೊಂಬೆನೂ ಕೂಡ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಅವಳು ನೈಟದೊಂದೇ ಪ್ರಾಬ್ಲಮ್ ಆಗಿರೋದಷ್ಟೇ. ಸೊ ನೆನ್ನೆ ನಾ ಏನು ಬೊಗಳಿಲಿಲ್ಲ. 1 ಗಂಟೆವರೆಗೂ ಆಟ ಆಡ್ತಾಳೆ. 1 ಗಂಟೆ ಮೇಲೆ ಆರಾಮಾಗಿ ಮಲ್ಕೊಬಿಡ್ತಾಳೆ. ಇನ್ನು ಬೆಳಗ್ಗೆ 8:30, 9 ಗಂಟೆ ಅಥವಾ 7:30 ಈ ಥರ ಎದ್ದೇಳ್ತಾಳೆ. ಅದರಿಂದ ಸೊ ಆರಾಮು ನಿದ್ದೆ ಬೂಕಿ ಗೈಸ್ ಅವಳು. ತುಂಬ ನಿದ್ದೆ ಬೂಕಿ. ಇವತ್ತು ಒಳ್ಳೆ ಆಯಿಲ್ ಮಸಾಜ್ ತೊಗೊಂಡು ನಿದ್ದೆ ಹೊಡಿತಾ ಇದ್ದಾಳೆ. ಮತ್ತು ನಾಳೆಯಿಂದ ನಮ್ಮ ಮನೆಗೆ ಮೇಡ್ ಸಿಕ್ಕಿದ್ದಾರೆ ನಮಗೆ. ಅವರು ಸ್ನಾನ ಕಂಪ್ಲೀಟಾಗಿ ಇನ್ನು ಅವರೇ ಮಾಡಿಸ್ಕೊಡ್ಬೇಕು. ಇವಾಗ ಸ್ನಾನ ಮಾಡ್ಸೋಕ್ಕೆ ಒಬ್ರಿಗೆ ಪೇ ಮಾಡಬೇಕು, ಕೆಲಸದವ್ರಿಗೆ ಎಕ್ಸ್ಟ್ರಾ ಪೇ ಮಾಡಬೇಕು ಅಂದರೆ ನಮಗೂ ಬರ್ಡನ್ ಆಗುತ್ತೆ. ಸೊ ಅದಕ್ಕೆ ಎರಡು ಒಟ್ಟಿಗೆ ನೋಡಿ ಅಂತ ಹೇಳಿ ಇಷ್ಟು ದಿನ ಪ್ರಮೋದ್ ಅವ್ರಿಗೆ ಇವತ್ತು ಸಿಕ್ಕಿದ್ದಾರೆ.
ಅವರು ಸ್ನಾನನೂ ಮಾಡಿಸ್ಕೊಟ್ಟು ಆ್ಯಂಡ್ ಆಲ್ ಎಲ್ಲ ಕೆಲಸನೂ ಮಾಡಿಕೊಡ್ಬೇಕು. ನಮಗೆ ಬರ್ತಿದ್ದ ಮೊದಲು ಅಜ್ಜಿ ಅವರು ಮೊದಲು ಮೊದಲು ಬಟ್ಟೆ ವಾಶ್ ಮಾಡಿಕೊಡ್ತಾಯಿದ್ರು. ಆಮೇಲೆ ಅವರು ಆಪ್ರೇಷನ್ ಆಗಿದೆ ಅಂತ ತೋರಿಸಿದ್ಮೇಲೆ ನನಗೆ ಬೇಜಾರಾಯಿತು. ಸೊ ಇನ್ಮೇಲೆ ಅವ್ರ ಹತ್ರ ಬಟ್ಟೆ ಒಗ್ಸೋದು ನಮಗೇನೆ ಅದು ಇಷ್ಟ ಆಗಲ್ಲ ಪಾಪ. ಅಷ್ಟೊಂದು ನೋವಿದ್ರೂ ನಾವು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು ತಪ್ಪಾಗುತ್ತೆ ಅಂದ್ಬಿಟ್ಟು, ಸರಿ ಅಜ್ಜಿ ಬೇಡಿ, ಮನೆ ಸೀಟ್ಕೊಂಡು ಕಸ ತೊಳ್ಕೊಂಡು ಪಾತ್ರೆ ತೊಳ್ಕೊಡಿ ಅಷ್ಟೇ ಅಂತ ಹೇಳಿದ್ವಿ. ಸೊ ಅದಾದಮೇಲೆ ನಾವೇ ಬಿಡಿಸೋದಲ್ಲ, ಓಕೆ ಫೈನ್. ಇವಾಗ ಎಲ್ಲ ಕೆಲಸವನ್ನು ಮಾಡೋವಂಥವ್ರು ಸಿಗಬೇಕು ಅಂತ ಹುಡುಕ್ತಾ ಇದ್ವಿ. ಫೈನಲಿ ಸಿಕ್ಕಿದ್ದಾರೆ. ಕಸ ತೊಳೆದು, ಮನೆ ಸೀಟಿ, ಮೇಲೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು, ಬಟ್ಟೆ ಒಗೆದು, ಗೊಂಬೆಗೆ ವಿತ್ ಸ್ನಾನನೂ ಮಾಡಿಸಿ ಹೋಗಬೇಕು. ಸೊ ಈ ಥರದವ್ರನ್ನ ಹುಡ್ಕಿದ್ದೀವಿ. ನಾಳೆ 11 ಓ ಕ್ಲಾಕಿಗಮ್ಮ,
10:30.
10:30 11 ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನೂ ಅವ್ರು ನಮ್ಮ ಮನೆ ನೋಡಿಲ್ಲ. ಅಲ್ಲಿ ನಮಗೆ ಸಿಕ್ಕಿ ಹೇಳಿರೋದು, ಹೊರಗಡೆ ಅಂಗಡಿಗೆ ಹೋದಾಗ ಪ್ರಮೋದ್ ಅವ್ರಿಗೆ ಸಿಕ್ಕಿ ಹೇಳಿರೋದು. ನೋಡೋಣ, ನೋಡ್ಬಿಟ್ಟು ಮನೆ ಏನು ಹೇಳ್ತಾರೆ. ಮತ್ತು ನಾನು ಅವ್ರ ಮುಖನ ನೋಡಿ ಓಕೆ ಮಾಡ್ತಾರಾ ಏನು, ಅವ್ರ ಮುಖದಲ್ಲೇ ಗೊತ್ತಾಗುತ್ತಲ್ಲ. ಸೊ ಅದನ್ನೆಲ್ಲ ನಾನು ತಿಳ್ಕೊಬೇಕು. ನಾನು ಇನ್ನೂ ನೋಡಿಲ್ಲ. ನಾಳೆ ಬಂದಮೇಲೆ ಅವ್ರ ಮುಖ ನೋಡಿ ಎಲ್ಲ ಓಕೆನಾ, ನನಗೆ ಇಷ್ಟ ಆದರೆ ಓಕೆ ಅನ್ನೋಣ, ಇಲ್ಲಾಂದರೆ ಬೇಡ ಅನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬರಲಿ ನಾಳೆ, ಹೆಂಗೆ ಮಾತಾಡ್ತಾರೆ ಅದೆಲ್ಲ ತಿಳ್ಕೊಂಡು ಓಕೆ ಮಾಡ್ತೀವಿ. ಸೊ ಇವಾಗ ಪಾರ್ಸಲ್ ಅನ್ಬಾಕ್ಸ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದೇನೆ. ಬನ್ನಿ ಗೈಸ್, ಓಪನ್ ಮಾಡೋಣ.
ಸ್ಟಾರ್ಟ್.
ದೇವ್ರ ಮನೆದಿನ್ನೂ ಏನು ಎತ್ತೇ ಇಲ್ಲ. ನಾಳೆ ಎಲ್ಲ ಕ್ಲೀನ್ ಮಾಡಿ ಪ್ರಮೋದ್ ಅವ್ರು ಪೂಜೆ ಮಾಡ್ತೀನಿ ಅಂದಿದ್ದಾರೆ.
ನಾಳೆ ಸಂಡೇ ಕ್ಲೀನ್ ಮಾಡ್ಕೊಂಡ್ರಾಯ್ತು.
ಅಪ್ಪು, ದೇವ್ರ ಮನೆ ಡೋರ್ ಕ್ಲೋಸ್ ಮಾಡು ಒಂದು ನಿಮಿಷ.
ಎಸ್.
ಎಸ್ ಗೈಸ್, ಇದು ಎಸ್ ಸೈಜ್ ಕಳಿಸಿದ್ದಾರೆ, ಸಾರಿ ನ್ಯೂ ಬಾರ್ನ್ ಬೇಬಿ ಕಳಿಸಿದ್ದಾರೆ. ಲಾಸ್ಟ್ ಟೈಮ್ ದೊಡ್ಡದು ಕಳಿಸಿದ್ರು, ಈ ಸಲ ಚಿಕ್ಕದು ಕಳಿಸ್ಬಿಟ್ಟಿದ್ರೆ. ಜಸ್ಟ್ 46 ಪ್ಯಾಂಟ್ಸ್ ಕಳಿಸಿದ್ದಾರೆ. ಬ್ರ್ಯಾಂಡ್ ಚೆನ್ನಾಗಿದೆ ಗೈಸ್, ನಂಗೆ ತುಂಬ ಇಷ್ಟ ಆಯ್ತು ಇದು. ಆ್ಯಂಡ್ ಮಿಲ್ಕ್ ಬರೋಕ್ಕೆ ಒಂದು ಪೌಡರ್ ಕಳಿಸಿದ್ರು. ಸೊ ಅದನ್ನು ನಾನು ಕುಡಿತಾ ಇದ್ದೀನಿ, ಬರ್ತಾ ಇದೆ ಮಿಲ್ಕ್, ಏನು ಪ್ರಾಬ್ಲಮ್ ಇಲ್ಲ, ಕುಡಿಬೋದು. ಇನ್ನೊಂದೇನೆಂದರೆ ನ್ಯೂ ಬಾರ್ನ್ ಬೇಬಿದು ನಮ್ಮನೆ ಎರಡು ತರಿಸಿದ್ದೀವಿ ಮಮ್ಮಿ ಪಾಕೋ ಪ್ಯಾಂಟ್ಸ್ದು. ಬಟ್ ನ್ಯೂ ಬಾರ್ನ್ ಬೇಬಿದು ಅವಳಿಗೆ ಆಗ್ತಾನೆ ಇಲ್ಲ, ಎಸ್ ಸೈಜ್ ಬೇಕು. ಈಗ ಅದು ಬೇರೆ ಪ್ರಾಬ್ಲಮ್ ನಮಗೆ. ಅದಕ್ಕೆ ಅದನ್ನು ಹಾಕಿ ತೀರ್ಸೋಣ ಅಂದರೆ ನನಗೆ ಪ್ಯಾಂಪರ್ಸ್ನ ಯೂಸ್ ಮಾಡೋದು ನಂಗೆ ಇಷ್ಟ ಆಗೋಲ್ಲ. ಬೆಳಿಗ್ಗೆ ಪ್ರಮೋದ್ ಅವ್ರಿಗೆ ಹೇಳಿ ಹೇಳಿ ನಾನಿವತ್ತು ಹಾಕ್ಸೇ ಇಲ್ಲ ಕಂಪ್ಲೀಟಾಗಿ, ಬೇಡ ಅಂದ್ಬಿಟ್ಟು. ನಾನು ಒಗೆದ್ರೂ ಪರವಾಗಿಲ್ಲ, ಬಿಸಿನೀರು ಹೆಂಗಿದ್ರು ಸೋಲಾರ್ ಇದೆ ಅಂದ್ಬಿಟ್ಟು ಅದ್ರ ಜೊತೆ ಇನ್ನೇನೋ ಕಳಿಸಿದ್ದಾರೆ. ಓಪನ್ ಮಾಡಿ ನೋಡೇ ಇಲ್ಲ ಗೈಸ್ ನಾನು. ಏನು ಮಾಡಿದೆ, ಕ್ಲಾತ್ ಡೈಪರು ಲಾಸ್ಟ್ ಟೈಮು 3 ಕಳಿಸಿದ್ದಾರೆ.
ಹ್ಞೂ.
ಏನು ನಮ್ಗೆ ಒಮ್ಮೆಗೆ ಕ್ಲಾತ್ ಡೈಪರ್ ಅಂದು ಸರಿ ಗುಡ್ಡೆ ಆಗ್ತಾಯಿದೆ ಬಂದು ಬಂದು ಬಂದು. ಇದಂತೂ ಮಸ್ತ್ ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ ಇವ್ರದ್ದು, ಅಷ್ಟು ಸೂಪರಾಗಿರುತ್ತೆ. ಸೇಮ್ ಕಲರೇ ಕಳಿಸಿದ್ದಾರೆ ಈ ಸಲನೂ.
ಚೆನ್ನಾಗಿದೆ. ಇಷ್ಟು ನಮ್ಮ ಗೊಂಬೆಗೆ ಬಂದಿರೋದು. ಆ್ಯಂಡ್ ಇದೇನು ಅಬ್ಬು, ಒಂದು ಹೆಲ್ಪ್ ಮಾಡ್ತೀಯಾ? ಕತ್ರಿ ತಗೋಬಾ, ಕ್ಲೋಸ್ ಮಾಡ್ಬಿಡ್ತೀನಿ ನಾನು. ಕಟ್ ಮಾಡಿದ್ರಿ ವಿಡಿಯೋ. ಇನ್ನೊಂದು ಪಾರ್ಸೆಲ್ ಬಂದಿದೆ, ನೋಡೋಣ. ಯಾರೋ ಹೊರಗಡೆ ಅಪ್ಪು ಅಪ್ಪು ಅಂತಿದ್ದಾರೆ, ಇವ್ ನನ್ನೇ ಕರಿತಾ ಇರೋದು ಅಂದ್ಕೊಂಡು ಯಾರೋ ಕರಿತಿದ್ದಾರೆ. ನೀನು ಒಬ್ಬನೇ ಅಪ್ಪನ ಪ್ರಪಂಚದಲ್ಲಿ? ಹೇಳಪ್ಪ, ಇವಾಗ ಹೇಳಪ್ಪ.
ಅಪ್ಪು, ನಿನ್ನ ಫ್ರೆಂಡ್ಸ್ಗೆ ಅಪ್ಪು ಅಂತ ಹೆಸರು ಹೇಳ್ದ, ನಿನ್ನ ನೇಮ್ ಹೇಳ್ದ?
ಎಲ್ಲ ಅಪ್ಪು ಅಪ್ಪು ಅಂತಿದ್ರು, ಮೋನಿತ್ ಅಂತಿರ್ಲಿಲ್ಲ ಅವರು.
ಹ್ಞೂ, ನಾನು ಅಪ್ಪು ಅಂದ್ನಲ್ಲ ಒಂದು ಎರಡು ಮೂರು ಸಲ, ಅದಕ್ಕೆ ಅದೇ ಅನ್ಕೊಬಿಟ್ಟವ್ರೆ.
ಓಕೆ, ಅವ್ರ ಹೆಸರುಗಳೇ ನಂಗೆ ಬರ್ತಾ ಇಲ್ಲ ಗೈಸ್.
ಓ, ಈ ಸ್ಯಾಂಡಲ್ ಪೌಡರ್ ಮತ್ತೆ ಕಳ್ಸಿದಾರಾ?
ಏನೇನೋ ಏನು ಗೊತ್ತಿಲ್ಲ. ಇದಾ? ಅಯ್ಯೋ ಕರ್ಮ ಗುರು, ಎಷ್ಟು ಮೂರಾಯ್ತಲ್ವ ರೀ ಅದು.
ಏನು ಕಳ್ಸಿದಾರೆ?
ಎರಡು ಪ್ರಾಡಕ್ಟು ಮಾಡಿಲ್ಲಲ್ಲ ಇದು ನನ್ನ ಪ್ರಮೋಷನ್ನು.
ಯಾವುದು?
ಸ್ಟ್ರೋಬ್ ಕ್ರೀಮು,
ಮತ್ತಿದು ಲಿಪ್ಸ್ಟಿಕ್ಕಾ?
ಲಿಪ್ಸ್ಟಿಕ್ಕು.
ಅದೇ ನೆಕ್ಸ್ಟ್ ಇಂಟಿಗ್ರೇಟೆಡ್ ವಿಡಿಯೋ ಅಲ್ವಾ? ಅದ ನೀನು ಶಾರ್ಟ್ಸ್ ಮಾಡಿದ್ಯಾ ಅನ್ಸುತ್ತೆ ಮೇ ಬಿ.
ಇಲ್ಲ ಇಲ್ಲ, ಇದು ಗೋಲ್ಡ್, ಅದು ರೋಸ್. ಎರಡು ಬಂದಿದೆ. ಇದು ತುಂಬ ಚೆನ್ನಾಗಿರುತ್ತೆ ಗೈಸ್. ಇದು ಯೂಸ್ ಮಾಡೋದು ಎಷ್ಟು ಶೈನ್ ಶೈನ್ ಅಂತ ಗೊತ್ತಾ ಫೇಸ್.
ಫೇಸಸ್ ಕೆನಡಾ ಅವ್ರದ್ದು. ಹ್ಞೂ
ಹಾಂ ಹೌದು, ಇವ್ರು ಕಳಿಸೋ ಪ್ರಾಡಕ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಬಂದಿದೆ ಗೈಸ್, ಇಷ್ಟು. ನೀವು ಏನು ಬೇಗ ಮಾಡಿ ಕಳಿಸ್ಬೇಕು. ಏನು ಮಾಡಿರವೇ ಅಪ್ರೂವಲ್ ಬಂದಿಲ್ಲ, ಈಗ ಬೇರೆ ಮಾಡಿ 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 ಕಳಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಸರಿ ಗೈಸ್, ಈ ವಿಡಿಯೋಲ್ಲಿ ಏನು ಮಾಡಲಾ?
ಹ್ಞೂ
ಇಲ್ಲ.
ಏನಿಲ್ಲ, ಬಿರಿಯಾನಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಚಾಪ್ಸ್ ಏನೋ ಗ್ರೇವಿ ಮಾಡಿದ್ದಾರೆ ಪ್ರಮೋದ್ ಅವರು. ಸೊ ಅದನ್ನು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಬಾಕಿ. ನಮ್ಮನೆ ಫರ್ನಿಚರ್ಸ್ ಇನ್ನೂ ಬಂದಿಲ್ಲ, ನಾಳೆ ಬರುತ್ತೆ ಅದೆಲ್ಲ. ಆ್ಯಂಡ್ ಟಿವಿ ಎಲ್ಲ ನಾಳೆನೇ ಮೌಂಟ್ ಮಾಡಿಸ್ಕೋಬೇಕು. ಇವತ್ತು ಟಿವಿನೇ ನೋಡೋಕ್ಕಾಗಿಲ್ಲ. ಇವತ್ತು ನನ್ನ favourite show boys versus girls, ಅದನ್ನು ನೋಡೋಕ್ಕೆ ಆಗಲಿಲ್ಲ. ಸೊ ಎಸ್, ಈ ವಿಡಿಯೋನ
ಅಲ್ಲಿ ಹೋಗ್ಬಿಟ್ಟು ಅವ್ರು ನೋಡ್ಬೋದಲ್ಲ ಇವಾಗ.
ಅಯ್ಯೋ ಆ ಮನೆ ಹತ್ರ ಹೋಗಿಲ್ಲ, ನೋಡೋಕ್ಕಿಷ್ಟು ಇಲ್ಲ,
ಇವಾಗ ಹೋಯ್ತೀವಲ್ಲ,
ಇಲ್ಲ ಹೋಗಲ್ಲ.
ಮತ್ತೆ ಊಟ ಮಾಡ್ತೀರಾ ಇಲ್ಲೇನೆ?
ಹ್ಞೂ.
ಟಿವಿಯಲ್ಲಿ ನೋಡ್ಬೋದಲ್ಲ.
ಸೊ ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಗೊತ್ತಿಲ್ಲದೆ ಸುಮ್ಮನೆ ಸುಮ್ಮನೆ ಯಾರು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಹಾಗೇನು ಹೇಳ್ತಾ ಇದ್ದೀನಿ. ಮಾಡಿದ್ರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಜಸ್ಟ್ ಇನ್ನೂ ಕ್ಲಾರಿಟಿ ಕೊಡೋಕ್ಕೂ ನನಗೆ ಇಷ್ಟ ಇಲ್ಲ. ಸೊ ನಿಮ್ಮ ಮೆಂಟಾಲಿಟಿ ಹಿಂಗೇನೆ ಅಂತ ಬಿಟ್ಟುಬಿಡ್ತೀನಿ ನಾನು. ಡಿಲೀಟ್ ಮಾಡ್ತೀನಿ ಅಷ್ಟೇ. ನನಗೆ ಬೇಕಾಗಿರೋ ನನಗೆ ಇಷ್ಟ ಆಗಿರೋ ಕಮೆಂಟ್ನ ಇಟ್ಕೊಂಡು ಸೊ ಜಸ್ಟ್ ಡಿಲೀಟ್ ಅಷ್ಟೇ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.
ಅಲ್ಲಿ ಕಾಯ್ತಾ ಇರಿ. Love you, bye.
Love all, bye.